ಸುಮಾರು ಒಂದು ಗಿಡಕ್ಕೆ 3 ಲಕ್ಷ ಥರ ಏನಾದ್ರು ನಂಗೆ ಸಿಕ್ತು ಅಂತಂದರೆ ಸುಮಾರು ಒಂದು 300-350 ಗಿಡ ಇದೆ. ಅದರಿಂದಲೂ ಸಹಿತ ಆವರೇಜಾಗಿ ಒಂದು 4ರಿಂದ 5 ಕೋಟಿ ನನಗೆ ಆದಾಯನ ನಿರೀಕ್ಷಣೆ ಮಾಡ್ತಾಯಿದ್ದೀನಿ.
ಒಂದೊಂದು ಮರದ ಮೇಲೂ ಋತುವಿನ ಹೆಸರು, ನಕ್ಷತ್ರಗಳ ಹೆಸರು, ಪ್ರತಿ ಮರವೂ ಹೇಳುತ್ತಿವೆ ಬಗೆ ಬಗೆಯ ಕಥೆಗಳು. ಇದು ಚಿಕ್ಕನಾಯಕನಹಳ್ಳಿಯ ಅರುಣ್ ರವರ ಕಾಡು. ಇದು ಬರೀ ಕಾಡಲ್ಲ, ಈ ರೈತನ ಕನಸಿನ ಕಾನನ.
ರೈತ ಯಾವ ಥರ ಪ್ಲ್ಯಾನ್ ಮಾಡಬೇಕು ಅಂತಂದರೆ ಅವ್ನು ಹೊಟ್ಟೆಗೆ ಮಾಡಬೇಕು, ಇನ್ನೊಂದು ಜೋಬಿಗೆ ಮಾಡಬೇಕು, ಇನ್ನೊಂದು ಒಂದು ಪ್ರಕೃತಿಗೆ ಒಂದು ಕೊಡುಗೆ.
ಭೂಮಿಯನ್ನು ಮೂರು ವಿಧವಾಗಿ ವಿಂಗಡಿಸಿ ಬೆಳೆಗಳನ್ನು ಬೆಳೆಯುತ್ತಿರುವ ಈ ರೈತರು ತಮ್ಮ ಕಾಡು ಕೃಷಿಯಲ್ಲಿ ಹಂತ ಹಂತವಾಗಿ ಆದಾಯ ಗಳಿಸುವ ಮಾರ್ಗ ಕಂಡುಕೊಂಡಿದ್ದಾರೆ. ಈ ಸಾಧಕರ ಅಚ್ಚುಕಟ್ಟಾದ ಕೃಷಿಗೆ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿ ಹಾಗೂ ಗೌರವಗಳೂ ಸಂದಿವೆ. ಅವರ ಕನಸಿನ ಕಾನನದ ಕಥೆಯೇನು ಕೇಳೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅರುಣ್ ಕುಮಾರ್ ಅಂತ. ನಮ್ಮೂರು ಶೆಟ್ಟಿಕೆರೆ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ, ಕರ್ನಾಟಕ ರಾಜ್ಯ. ನಾನು ಕಳೆದ 25 ವರ್ಷದಿಂದ ಸಾವಯವ ಕೃಷಿನ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮದು ಒಟ್ಟು 7 ಎಕರೆ 33 ಗುಂಟೆ ಜಾಗ ಇದೆ. ಭತ್ತ ಬೆಳೀತಾ ಇದ್ದೀವಿ. ಇನ್ನೊಂದು ಭಾಗದಲ್ಲಿ ನಮಗೆ ಬೇಕಾದಂಥ ರಾಗಿ, ಹೆಸರು ಕಾಳು, ಅವರೆಕಾಳು ಈ ಥರದ ಆಹಾರ ಧಾನ್ಯಗಳನ್ನು ನಾವು ಬೆಳ್ಕೊಳ್ತೀವಿ. ಇನ್ನೊಂದು ಭಾಗದಲ್ಲಿ ನಾವು ನಮ್ಗೆ ಬೇಕಾದಂಥ ತೋಟಗಾರಿಕಾ ಬೆಳೆಗಳನ್ನು ನಾವು ಬೆಳ್ಕೊಂಡಿದ್ದೀವಿ. ಅಲ್ಲಿ 400 ತೆಂಗು, 1500 ಅಡಿಕೆ, ಕಾಳುಮೆಣಸು ಒಂದು 800, ಅದ್ರ ಜೊತೆಗೆ ಕಾಫಿ ಮತ್ತು ಏಲಕ್ಕಿ ಮತ್ತು ಈ ಥರದ ಬೆಳೆಗಳನ್ನು ಅಲ್ಲಿ ಬೆಳ್ಕೊಂಡಿದ್ದೀವಿ. ಅದ್ರ ಸುತ್ತಲೂ ಮಾವು ಮತ್ತು ಹಲಸು ಎಲ್ಲ ಈ ಥರದ ಹಣ್ಣಿನ ಗಿಡಗಳು, ಮತ್ತು ತೋಟದ ಸುತ್ತಲೂ ಅಲ್ಲಿ ಸುಮಾರು ಟಿಂಬರ್ಸು, ತೇಗ ಮತ್ತು ಮಹಾಗನಿ ಈ ಥರದ ಗಿಡಗಳನ್ನ ಅಲ್ಲಿ ಹಾಕ್ಕೊಂಡಿದ್ದೀವಿ. ಇದ್ರ ಜೊತೆಗೆ ಒಂದು ಪುಟ್ಟು ಕಾಡು ಮಾಡಬೇಕು ಅಂತ ಒಂದು ಕನಸಿನಲ್ಲಿ ಕನಸಿನ ಕಾನನ ಅಂತ ಹೇಳ್ಬಿಟ್ಟು ಒಂದು ನಾನು ಮಾಡ್ತಾಯಿದ್ದೀನಿ. 33 ಗುಂಟೆ ಜಾಗದಲ್ಲಿ ಇದನ್ನು ನಾನು ಮಾಡಿದ್ದೀನಿ. ಸುಮಾರು 1500 ಗಿಡಗಳನ್ನು ನಾನು ಇಲ್ಲಿ ಹಾಕಿದ್ದೀನಿ. ಇದರಲ್ಲಿ 250 ಹೆಬ್ಬೇವಿದೆ, ಸುಮಾರು 550 ಶ್ರೀಗಂಧದ ಗಿಡಗಳಿದೆ, 350 ರಕ್ತಚಂದನ ಗಿಡಗಳಿದೆ, 100 ಮಹಾಗನಿ ಗಿಡಗಳಿದೆ. ಇದ್ರ ಜೊತೆ ಜೊತೆಗೆ 56 ವಿವಿಧ ದೇಶಿ ವಿದೇಶಿ ಹಣ್ಣಿನ ಗಿಡಗಳು ಸಹಿತ ನಾನಿಲ್ಲಿ ಹಾಕ್ಕೊಂಡು ಬೆಳೀತಾ ಇದ್ದೀನಿ. ಇದರಿಂದ ಒಂದು ಪ್ರಕೃತಿಗೂ ಸಹಿತ ಒಳ್ಳೆಯ ಕೊಡುಗೆ ಆಗಿದೆ. ಇದನ್ನು ನಾನು ಒಂದು 15-20 ವರ್ಷ ಆದರೆ ನಂಗೆ 20 ವರ್ಷ ಆದಮೇಲೆ ನಂಗೆ ಇದು insurance ಥರನೂ ಇದು ಕೆಲಸ ಮಾಡುತ್ತೆ. ಈ ರೀತಿಯಲ್ಲಿ ನಾನು ಈ ಕಾಡನ್ನ ಕಟ್ಕೊಳ್ತಾ ಹೋಗ್ತಾ ಇದ್ದೀನಿ. ನಾನು ಈ ಅರಣ್ಯ ಕೃಷಿ ಏನಕ್ಕೆ ಮಾಡಿದೆ ಅಂತಂದರೆ, ನಮಗೆ 10 ವರ್ಷದಿಂದ ಮಳೆ ಇರಲಿಲ್ಲ, ತುಂಬ ಡ್ರಾಟ್ ಇತ್ತು. ಈ ಏನು ನಾವು ಮಳೆಯಿಂದ ಮತ್ತು ನೀರು ಡಿಪೆಂಡೆನ್ಸ್ ಪ್ಲ್ಯಾಂಟ್ಸ್ ಏನಿದೆ ಅದರಿಂದ ನನಗೆ ಅಕಸ್ಮಾತ್ ಏನಾದರೂ ಮಳೆ ಇಲ್ದಂಗೆ ಆಗಿಬಿಟ್ರೆ ಟೋಟಲಿ ನಾವು ಝೀರೋ ಆಗಿಬಿಡ್ತೀವಿ ಅಂತ ಅನ್ನೋದೊಂದು ನನಗೆ ಭಯ ಕಾಡ್ತು.
ಆ ಟೈಮಲ್ಲಿ ಅತ್ಯಂತ ಕಡಿಮೆ ಶ್ರಮದಲ್ಲಿ ಲಾಂಗ್ ಡ್ಯೂರೇಷನಲ್ಲಿ ರಿಟರ್ನ್ಸ್ ಜಾಸ್ತಿ ಬರಬೇಕು ಮತ್ತು ಒಂದು ಪ್ರಕೃತಿಗೊಂದು ಕೊಡುಗೆ ಕೊಡಬೇಕು ಅಂತ ಅನ್ನೋ ಒಂದು ದೃಷ್ಟಿ ಯೋಚನೆ ಮಾಡಿ ಈ ಪುಟ್ಟ ಕಾಡನ್ನ ಮಾಡಬೇಕು ಅಂತ ನಾನು ನಿರ್ಧಾರ ಮಾಡಿದೆ. ಇದು ಮಾಡಿದಾಗ ನಮಗೆ ತುಂಬ ನೀರು ಕಮ್ಮಿ ಇತ್ತು. ಇದನ್ನು ನಾನು ಹಾಕಿದಾಗ ಬಾಟ್ಲ್ ಇರಿಗೇಷನ್ ಮಾಡಿ ನಾನು ಗಿಡಗಳಿಗೆ ಫೀಡ್ ಮಾಡ್ತಾ ಇದ್ದೆ. ಮತ್ತು ನಮಗೆ ಅಲ್ಲಿ ಕೆರೆ ಹಿಂದೆ ನಾವು ಜಾಗ ಇದ್ದರೂ ಅಲ್ಲಿ ನಮಗೆ ನೀರು ಸಿಗ್ತಾ ಇರಲಿಲ್ಲ. ಈಗ ನಮಗೆ ಇಲ್ಲಿ ಮರಗಿಡಗಳೆಲ್ಲ ಚೆನ್ನಾಗಾದ್ಮೇಲೆ ಮತ್ತು ಇಲ್ಲಿ ತುಂಬ ಚೆನ್ನಾಗಿ ಮಳೆ ಆಗ್ತಾದೆ, ಮತ್ತು ರೀಚಾರ್ಜ್ ಚೆನ್ನಾಗಿ ಆಗ್ತಾದೆ, ಮತ್ತು ಯಾವಾಗಲೂ ಗ್ರೀನ್ ಮಲ್ಚಿಂಗ್ ಇರೋದ್ರಿಂದ ಮಳೆ ಇಲ್ಲಿ ಆಕರ್ಷಣೆ ಆಗಿ ಚೆನ್ನಾಗೂ ಸಹಿತ ಆಗ್ತಾದೆ. 4 ಬೋರ್ ರೀಚಾರ್ಜ್ ಆಗಿ ಆ 7 ಎಕರೆ ಪ್ರದೇಶಕ್ಕೆ ಇಲ್ಲಿಂದ ನಾವು ನೀರು ಫೀಡ್ ಮಾಡ್ತಾ ಇದ್ವಿ. ಅದು ನಮಗೆ ತುಂಬ ಹೆಲ್ಪ್ ಆಗ್ತಾ ಇದೆ. ಆ್ಯಕ್ಚುಲಿ ರೈತ ಯಾವ ಥರ ಪ್ಲ್ಯಾನ್ ಮಾಡಬೇಕು ಅಂತಂದರೆ, ಒಂದು ಅವ್ನ ಹೊಟ್ಟೆಗೆ ಮಾಡಬೇಕು, ಇನ್ನೊಂದು ಜೋಬಿಗೆ ಮಾಡಬೇಕು, ಇನ್ನೊಂದು ಒಂದು ಪ್ರಕೃತಿಗೆ ಒಂದು ಕೊಡುಗೆ, ಜೊತೆಗೆ insurance ಥರನೂ ಈ ಗಿಡಗಳನ್ನು ಬೆಳೆಯೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ಕಾಡು ಕೃಷಿ ಪ್ರತಿಯೊಂದು ರೈತನೂ ಪ್ಲ್ಯಾನ್ ಮಾಡಿ ಅವ್ರಿಗೆ ಸಾಧ್ಯವಾದರೆ ಅಟ್ಲೀಸ್ಟ್ ಬದುಗಳಲ್ಲಾದರೂ ಗಿಡಗಳನ್ನು ಬೆಳೆಸ್ಕೊಡೋದ್ರಿಂದ ತುಂಬ ಅವ್ರಿಗೆ ಬೆನಿಫಿಟ್ ಆಗುತ್ತೆ. ಈ ಪ್ರದೇಶದಲ್ಲಿ 33 ಗುಂಟೆ ನಂಗೆ ಜಾಗ ಇದೆ. ಇದರಲ್ಲಿ ನಾನು ಬಳಸ್ಕೊಂಡಿರೋದು 25 ಗುಂಟೆ. ಇದರಲ್ಲಿ ಒಟ್ಟು 1,500 ಗಿಡಗಳನ್ನ ನಾನು ಹಾಕಿದ್ದೀನಿ. ಇಲ್ಲಿ 250 ಹೆಬ್ಬೇವನ್ನು ಹಾಕಿದ್ದೀನಿ. ಆ್ಯಕ್ಚುಲಿ ಹೆಬ್ಬೇವು ಏನಂತಂದರೆ 10 ವರ್ಷಕ್ಕೆ ನಾವು ಹೆಬ್ಬೇವನ್ನು ಕಟಾವು ಮಾಡಿದ್ರೆ ಅದು ಐಸ್ ಕ್ರೀಮ್ ಸ್ಟಿಕ್ಸು ಮತ್ತು ಬೆಂಕಿ ಬೂರ್ಸ್ಗೆ ಹೋಗುತ್ತೆ. 10 ವರ್ಷದಿಂದ 12ರಿಂದ 14 ವರ್ಷದೊಳಗಡೆ ಕಟ್ ಮಾಡಿದ್ರೆ ಪ್ಲೈವುಡ್ ಶೀಟ್ಗೆ ನಾವು ಇದನ್ನು ಬಳಸ್ಕೋಬೋದು. 15 ವರ್ಷದಿಂದ 20 ವರ್ಷದೊಳಗಡೆ ಟಿಂಬರ್ ಆಗಿ ಇದನ್ನು ನಾವು ಬಳಸ್ಕೋಬೋದು. ಈ ಹೆಬ್ಬೆವನ್ನು ನಾನು 12 ಬೈ 12 ಸ್ಪೇಸಿಂಗ್ ಕೊಟ್ಟು ಹಾಕಿದ್ದೀನಿ. ಅದ್ರ ಜೊತೆಗೆ ನಾನು 12 ಬೈ 12 ಸ್ಪೇಸಿಂಗ್ ಜೊತೆಗೆ ಮಧ್ಯಕ್ಕೆ ನಾನು ಸುಮಾರು ಒಂದು 350 ರಕ್ತಚಂದನ ಗಿಡಗಳನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಅದರಿಂದಲೂ ಅಷ್ಟೇ ಒಂದು ಮರದಿಂದ ನಾವು ಒಂದು 30ರಿಂದ 40 ವರ್ಷ ಬೆಳೆದಿದ್ದೆ ಆದರೆ ಒಂದು 4ರಿಂದ 5 ಲಕ್ಷ ತನಕ ಒಂದು ಮರಗಳು ಹೋಗುತ್ತೆ. ನೆಕ್ಸ್ಟ್ ನಾನು ಇದ್ರ ಜೊತೆಗೆ 550 ಶ್ರೀಗಂಧ ಗಿಡಗಳನ್ನ ಇಲ್ಲಿ ಹಾಕಿದ್ದೀನಿ. ಅದ್ರ ಜೊತೆಗೆ ನಾನು ಸುಮಾರು ಒಂದು 100 ಮಹಾಗನಿ ಗಿಡಗಳನ್ನ ಸಹಿತ ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಏನು ಮಾಡಿದ್ದೀನಿ, ನಂದು ಏನು ಇಲ್ಲಿ ಸ್ಪೇಸಿಂಗ್ ಇದೆ 12 ಬೈ 12ಗೆ ಹೆಬ್ಬೇವಿದೆ, ಅದ್ರ ಮಧ್ಯೆ 6 ಬೈ 6ಗೆ ರಕ್ತಚಂದನ ಬಂದಿದೆ, ಅದ್ರ ಮಧ್ಯೆ ಗಂಧದ ಗಿಡ ಬಂದಿದೆ, ಔಟರ್ ಬೌಂಡ್ರಿನಲ್ಲಿ ಮಹಾಗನಿ ಗಿಡಗಳು ಬಂದಿದೆ. ಈ ಥರ ಲೇಯರ್ ಲೇಯರ್ ಕೃಷಿ ಮಾಡಿ ಅದ್ರ ಜೊತೆಗೆ ಎಲ್ಲ 12 ಹೆಬ್ಬೇವು ಮಧ್ಯ ನಾನು ಎಲ್ಲ ಥರದ 56 ವಿವಿಧ ದೇಶಿ ವಿದೇಶಿ ಹಣ್ಣಿನ ಗಿಡಗಳನ್ನ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಒಟ್ಟು 33 ಗುಂಟೆ ಜಾಗದಲ್ಲಿ ನನಗೆ ಈಗ ಸುಮಾರು 56 ಹಣ್ಣಿನ ಗಿಡಗಳಿಂದ ನನಗೆ ಸುಮಾರು ಈಗಲೇ ಒಂದು 20 ಥರದ ಹಣ್ಣಿನ ಗಿಡಗಳು ಹಣ್ಣು ಬಿಡ್ತಾ ಇದೆ. ಸಪೋಟ ಮತ್ತು ನೇರಳೆ ಗಿಡ ಬಿಡ್ತಾ ಇದೆ, ಜೊತೆಗೆ ಡ್ರ್ಯಾಗನ್ ಫ್ರೂಟ್ ಬಿಡ್ತಾ ಇದೆ, ನೆಲ್ಲಿಕಾಯಿ ಬಿಡ್ತಾ ಇದೆ. ಈ ಹಣ್ಣುಗಳ ಮತ್ತು ಜೊತೆಗೆ ನಾನು ವಿವಿಧ ತರಕಾರಿ ಬೆಳೆಗಳು ಮತ್ತು ಅರಿಶಿನ ಇದೆಲ್ಲ ಸೇರಿಸಿ ವಾರ್ಷಿಕವಾಗಿ ಈ 33 ಗುಂಟೆ ಜಾಗದಲ್ಲಿ ಒಂದು 1.5 ಲಕ್ಷ ನನಗೆ ಆದಾಯ ಸಿಗ್ತಾ ಇದೆ. ಸುಮಾರು 10ರಿಂದ 15 ವರ್ಷದೊಳಗಡೆ ನಾವು ಏನಾದರೂ ಹೆಬ್ಬೇವು ಕಟ್ ಮಾಡಿದ್ರೆ ಪ್ಲೈವುಡ್ ಶೀಟು ಮತ್ತು ಟಿಂಬರ್ಸ್ಗೆ ಎರಡೂ ಸೇರಿಸಿ ಒಂದು 200 ಗಿಡ ನಾನು ಕಟ್ ಮಾಡ್ತೀನಿ ಅಂತಂದ್ರೂ ಒಂದು 15ರಿಂದ 20 ಲಕ್ಷ ನನಗೆ ಒಂದು 15 ವರ್ಷ ಆದಮೇಲೆ ನನಗೆ ಆದಾಯ ಸಿಗುತ್ತೆ. ಅದ್ರ ಜೊತೆಗೆ ಮಹಾಗನಿ ನಾನೊಂದು 20 ವರ್ಷಕ್ಕೆ ಹಾರ್ವೆಸ್ಟ್ ಮಾಡಿದೆ ಅಂತಂದರೆ ಒಂದು ಮರಕ್ಕೆ 8ರಿಂದ 10 ಸಾವಿರ ರೂಪಾಯಿ ಅಥವಾ 10ರಿಂದ 20 ಸಾವಿರ ತನಕ ನಂಗೆ ಆದಾಯ ಸಿಕ್ತು ಅಂತಂದ್ರೂ 10ರಿಂದ 15 ಲಕ್ಷ ತನಕ ನನಗೆ 20 ವರ್ಷ ಆದಮೇಲೆ ಮಹಾಗನಿಯಿಂದ ಸಿಗುತ್ತೆ. ಈ ಥರ ಸ್ಟೆಪ್ ವೈಸ್ ಸ್ಟೆಪ್ ವೈಸ್ ನಂಗೆ ಸಿಗ್ತಾ ಹೋಗುತ್ತೆ. 550 ಗಂಧ ಅಂದರೆ ಒಂದು 30 ವರ್ಷ ಆದಮೇಲೆ ನಾನು ಗಂಧ 25 ವರ್ಷಕ್ಕೆ ಹಾರ್ವೆಸ್ಟ್ ಮಾಡಿದ್ರೆ, ಕೆಲವು ಮರಗಳು ಬಲ್ತಿರೋ ಮರಗಳನ್ನ ಅವಾಗ ಹಾರ್ವೆಸ್ಟ್ ಮಾಡಿದ್ರೆ ಸುಮಾರು ಒಂದು 3 ಕೋಟಿಯಿಂದ 4-4.5 ಕೋಟಿ ತನಕ ನನಗೆ ಒಂದು 30 ವರ್ಷ ನಂತರ ಶ್ರೀಗಂಧದಲ್ಲಿ ಆದಾಯ ಸಿಗುತ್ತೆ. ಇದು insurance ಥರ ನಂಗೆ ಆಗುತ್ತೆ. ಜೊತೆಗೆ ರಕ್ತಚಂದನ ಗಿಡಗಳು ಸುಮಾರು ಒಂದು ಗಿಡಕ್ಕೆ 3 ಲಕ್ಷ ಥರ ಏನಾದ್ರು ನಂಗೆ ಸಿಕ್ತು ಅಂತಂದರೆ ಸುಮಾರು ಒಂದು 300-350 ಗಿಡ ಇದೆ. ಅದರಿಂದಲೂ ಸಹಿತ ಆವ್ರೇಜಾಗಿ ಒಂದು 4ರಿಂದ 5 ಕೋಟಿ ನನಗೆ ಆದಾಯನ ನಿರೀಕ್ಷಣೆ ಮಾಡ್ತಾಯಿದ್ದೀನಿ. ಎಲ್ಲರೂ ಕೆಲವರು ಈ ನಾನು ಒಂದು 10 ಎಕರೆ ಜಾಗ ಇದ್ದರೆ ಅದರಲ್ಲಿ ಅಟ್ಲೀಸ್ಟ್ 1 ಎಕರೆ, 5 ಎಕರೆ ಇದ್ದರೆ ಒಂದು 30 ಗುಂಟೆನಲ್ಲಿ, ಇಲ್ಲ ಎಲ್ಲೂ ಜಾಗ ಇಲ್ಲ ಅಂತಂದರೆ ಬದುಗಳಲ್ಲಿ ಸಹಿತ ನೀವು ಗಿಡಗಳನ್ನು, ಕಾಡು ಗಿಡಗಳನ್ನು ಹಾಕೋಬೋದು. ಇದರಿಂದ ಹಾಕೋದ್ರಿಂದ ಏನು ಅನುಕೂಲ, ಒಂದು ನಮಗೆ ಲಾಂಗ್ ಡ್ಯೂರೇಷನಲ್ಲಿ insurance ಥರ ನಮಗೆ ರಿಟರ್ನ್ಸ್ ಬರುತ್ತೆ ಒಂದು. ಇನ್ನೊಂದು ಏನಾಗುತ್ತೆ, ಒಂದು ಪ್ರಕೃತಿಗೆ ಒಂದು ಒಳ್ಳೆ ಕೊಡುಗೆ ಕೊಟ್ಟಂಗೆ ಆಗುತ್ತೆ. ಈ ನಮಗೆ ಈ ಥರ ಗಿಡಗಳು ಹಾಕೋದಕ್ಕೆ 14 ವಿವಿಧ ಜಾತಿಯ ಗಿಡಗಳನ್ನು Cauvery Koogu ಟೀಮಿಂದ ಸಸಿಗಳನ್ನು ಬರೀ ಜಸ್ಟ್ 3 ರೂಪಾಯಿ ಸಸಿ ಹಂಗೆ ಅವ್ರು ವಿತರಣೆ ಮಾಡ್ತಾ ಇದ್ದಾರೆ. ಇದನ್ನು ನೀವು ಬಳಸ್ಕೊಂಡು 14 ಜಾತಿ ಗಿಡಗಳನ್ನು, ಟಿಂಬರ್ಗಳನ್ನು ತಮ್ಮ ತಮ್ಮ ತೋಟಗಳಲ್ಲಿ ಹಾಕಿ ಪುಟ್ಟ ಕಾಡುಗಳನ್ನು ಮತ್ತು ಪುಟ್ಟ ಪ್ರಕೃತಿಗೊಂದು ಕೊಡುಗೆ ಮತ್ತು ಲಾಂಗ್ ಡ್ಯೂರೇಷನಲ್ಲಿ ನಮ್ಮ ಜೋಬ್ಗೆ ಭರ್ತಿ ಆಗ್ತಕ್ಕಂಥ ಒಂದು insurance ಸಹಿತ ಹಣನ ನಾವು ಎಕ್ಸ್ಪೆಕ್ಟ್ ಮಾಡಿಕೊಂಡು ಇದನ್ನು ನೀವು ಸದ್ವಿನಿಯೋಗ ಪಡ್ಕೋಬೋದು. ನಿಮಗೆ ಹೆಚ್ಚಿನ ಮಾಹಿತಿ ಮತ್ತು ಈ ಗಿಡಗಳು ಬೆಳೆಸೋದಕ್ಕೆ ಮತ್ತು ಗಿಡಗಳು ಎಲ್ಲಿ ಸಿಗುತ್ತೆ ಅನ್ನೋದಕ್ಕೆ ನೀವು Cauvery Koogu ತಂಡಕ್ಕೆ ನೀವು ಕಾಲ್ ಮಾಡಿ ಇದ್ದರೆ ಅವ್ರ ಮಾಹಿತಿನ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ.